ವಿಶ್ವಕರ್ಮ ಯುವಶಕ್ತಿಯನ್ನ ಒಂದು ಸೇರಿಸುವ ವಿಶ್ವರೂಪಂ ಓಜ ಸ್ವರೂಪಂ ಕಾರ್ಯಕ್ರಮಕ್ಕೆ ಅದ್ದೂರಿಯ ಚಾಲನೆ. ಭಾರತೀಯ ಸಂಸ್ಕೃತಿಯ ಮೂಲ ಆಧಾರವಾಗಿರುವ ಶ್ರಮ ಮತ್ತು ಶಿಲ್ಪ ಪರಂಪರೆಯ ಪ್ರತೀಕವಾದ ವಿಶ್ವಕರ್ಮ ಸಮುದಾಯದ ಯುವಶಕ್ತಿಯ ಸೃಜನಶೀಲತೆ, ಚಿಂತನೆ ಮತ್ತು ಪ್ರತಿಭೆಗಳನ್ನು ಅನಾವರಣಗೊಳಿಸಲು ವೇದಿಕೆಯಾಗಲಿರುವ ವಿಶ್ವರೂಪಂ ಯುವಜನ ಓಜ ಸ್ವರೂಪಂ 2025-26 13 ಭಾನುವಾರಗಳಲ್ಲಾಗಿ ನಡೆಯುವ ಈ ಸ್ಪರ್ಧಾ ಉತ್ಸವಕ್ಕೆ ಕಳೆದ ಭಾನುವಾರದಂದು ಬಂಗ್ರಮಂಜೇಶ್ವರ ಶ್ರೀ ಕಾಳಿಕಾ ಪರಮೇಶ್ವರಿ ದೇವಸ್ಥಾನದ ವಠಾರದಲ್ಲಿ ಅದ್ದೂರಿ ಚಾಲನೆ ನೀಡಲಾಯಿತು. ಕಾಸರಗೋಡು ಜಿಲ್ಲೆ ಮತ್ತು ದಕ್ಷಿಣ ಕನ್ನಡದ ವಿಶ್ವಕರ್ಮ ಯುವ ಸಮೂಹ ಭಾಗಿಯಾಗಲಿರುವ ಈ ಉತ್ಸವವನ್ನು ಶ್ರೀಮತ್ ಆನೆಗುಂದಿ ಜಗದ್ಗುರು ಮಹಾಸಂಸ್ಥಾನ ಸರಸ್ವತಿ ಪೀಠ ಪ್ರತಿಷ್ಠಾನ ಕಟಪಾಡಿಯ ಅಧ್ಯಕ್ಷರಾದ ಶ್ರೀ ಶ್ರೀಧರ್ ಆಚಾರ್ಯ ಧ್ವಜಾರೋಹಣ ಮಾಡುವುದರೊಂದಿಗೆ ಚಾಲನೆ ನೀಡಿದರು. ಓಜ ಸಾಹಿತ್ಯ ಕೂಟದ ಅಧ್ಯಕ್ಷರಾದ ಶ್ರೀ BM Mohan Chandra ಆಚಾರ್ಯ ಅಧ್ಯಕ್ಷತೆಯಲ್ಲಿ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಶ್ರೀ MB Lokesh Achar Kambaru ಅವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು.
ನಮ್ಮ ಯುವ ಶಕ್ತಿಯಲ್ಲಿರುವಂತಹ ಅವರ ಶಕ್ತಿ, ಉತ್ಸಾಹ, ಅದಕ್ಕೆ ಮಾರ್ಗದರ್ಶನ ನೀಡುವಂತಹ ಈ ಒಂದು ಸೃಜನಶೀಲತೆಯ ವಿಚಾರಗಳು, ಅವರ ಪ್ರತಿಭೆಯನ್ನು ಹೊರತರಲಿಕ್ಕಿರುವಂತಹ ವಿಶ್ವರೂಪಂ ಒಂದು ಉತ್ತಮ ವೇದಿಕೆಯಾಗಿ ಮೂಡಿಬರಲಿಕ್ಕಿದೆ.
ಬ್ರಹ್ಮಶ್ರೀ ಪುರೋಹಿತ ಪ್ರಕಾಶ್ ಚಂದ್ರ ಶೌತ್ರಿ, ಬ್ರಹ್ಮಶ್ರೀ ಪುರೋಹಿತ ವಾಸುದೇವಾಚಾರ್ಯ, ಬ್ರಹ್ಮಶ್ರೀ ಪುರೋಹಿತ ದುರ್ಗಾಪ್ರಸಾದ್ KR ಆಚಾರ್ಯ, ಬ್ರಹ್ಮಶ್ರೀ ಪುರೋಹಿತ ರವಿಚಂದ್ರ ಆಚಾರ್ಯ, ಬ್ರಹ್ಮಶ್ರೀ ಪುರೋಹಿತ ವಿಘ್ನೇಶ್ ಆಚಾರ್ಯ, ಬ್ರಹ್ಮಶ್ರೀ ಮಧು ಪುರೋಹಿತ್, ಬ್ರಹ್ಮಶ್ರೀ ಪುರೋಹಿತ ಬಿ ತಿರುಮಲೇಶ ಆಚಾರ್ಯ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಕಾರ್ಯಕ್ರಮಕ್ಕೆ ಶ್ರೀ ವೆಂಕಟರಮಣ ಆಚಾರ್ಯ ಮುಳಿಗದ್ದೆ, ಶ್ರೀ ದೇವದಾಸ್ ಆಚಾರ್ಯ ಕೋಟೆಕಾರ್, ಶ್ರೀ ವೆಂಕಟರಮಣ ಆಚಾರ್ಯ ಉಳುವಾರು, ಶ್ರೀ BM Yadunandana ಆಚಾರ್ಯ ಕಡಂಬಾರ್, ಶ್ರೀಮತಿ ಪ್ರಿಯಾ ನಾಗರಾಜ್ ಆಚಾರ್ಯ ಕಾಸರಗೋಡು, ಶ್ರೀಯುತ ಅಶೋಕ್ ಆಚಾರ್ಯ ಉದ್ಯಾವರ, ಶ್ರೀ ಮಹೇಶ್ ಆಚಾರ್ಯ ಮಧೂರು, ಶ್ರೀ ಸಚ್ಚಿದಾನಂದ ಆಚಾರ್ಯ ಆರಿಕಾಡಿ, ಶ್ರೀ ನಂದಕಿಶೋರ್ ಆಚಾರ್ಯ ಕೊಲ್ಯ ಅವರು ಗೌರವ ಉಪಸ್ಥಿತಿಯಲ್ಲಿದ್ದರು. ಈ ದಿನದಂದು ಭಜನೆ, ಚುಕ್ಕಿ ರಂಗೋಲಿ, ಕೇಶವಿನ್ಯಾಸ, ಎಂಬ್ರಾಯ್ಡರಿ, ಬೆಂಕಿ ರಹಿತ ಅಡುಗೆ, ಮೆಹಂದಿ ಸ್ಪರ್ಧೆಗಳು ನಡೆದವು.